Hi hello guys, welcome back to my channel. ಹೇಗಿದ್ದೀರಾ ಎಲ್ಲರೂ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಗೈಸ್, ಮಾರ್ನಿಂಗಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಅಂದರೆ ಇವಾಗ ತಾನೇ ಪೂಜೆ ಎಲ್ಲ ಮುಗೀತು. ಇವತ್ತು ಶನಿವಾರ ಅಲ್ವಾ, ಸೊ ಹಾಗಾಗಿ ಅಂದರೆ ಡೈಲಿ ನಾನು ದೀಪನ ಹಚ್ತೀನಿ. ಹಾಗೆಯೇ ಇವತ್ತು ಬಂದು ನಮ್ಮ ಮನೆ ದೇವ್ರ ವಾರ, ಸೊ ಹಾಗಾಗಿ ತುಂಬ ಜಾಸ್ತಿನೇ ಪೂಜೆ ಎಲ್ಲ ಇರುತ್ತೆ ಇವತ್ತು. ಇನ್ನೊಂದೇನಂತ ಅಂದರೆ ಗಾಯ್ಸ್, ನಿನ್ನೆ ತಾನೇ Amavase ಆಯಿತು ಅಲ್ವಾ. Amavase ಹಿಂದೆ ಮತ್ತೆ ಮುಂದೆ ಯಾವ ರೀತಿ Amavase ದಿನ ದುಷ್ಟ ಶಕ್ತಿಗಳಾಗಿರಬಹುದು, ಅಂದರೆ ಕೆಟ್ಟ ಶಕ್ತಿಗಳ ಸಂಚಾರ ಇರುತ್ತೋ ಅದೇ ರೀತಿ ಹಿಂದೆ ಮುಂದೆ ಕೂಡ ಸಂಚಾರ ಅನ್ನೋದು, ಅಂದರೆ ಕೆಟ್ಟ ಶಕ್ತಿಗಳದ್ದು ಸಂಚಾರ ಅನ್ನೋದು ಇದ್ದೇ ಇರುತ್ತೆ, ಓಕೆನಾ. ನಿನ್ನೆ ತಾನೇ Amavase ಆಗಿದೆ. Amavase ನಂತರದ ದಿನ ಅಂತಂದರೆ ಇವತ್ತು ಬಂದು ನೀವು ನಾನು ಹೇಳುವಂಥ ಈ ಒಂದು ಚಿಕ್ಕ ತಂತ್ರನ ನೀವು ಮಾಡ್ಕೊಳ್ಳೋದ್ರಿಂದ ನಿಜವಾಗ್ಲೂ ನಿಮ್ಮ ಮನೆಯಲ್ಲಿ ಇರುವಂಥ ದಾರಿದ್ರ್ಯ ಅನ್ನೋದು ದೂರ ಆಗುತ್ತೆ, ಹಣ ಅನ್ನೋದು ವೃದ್ಧಿ ಆಗುತ್ತೆ. ನೀವು ಯಾವುದೇ ಒಂದು ಹಣದ ಸಮಸ್ಯೆನಲ್ಲಿ ನೀವು ಬಳಲ್ತಾ ಇದ್ರೆ ನಿಜವಾಗ್ಲೂ ಇದಕ್ಕೆ ಈ ಈ ಪರಿಹಾರ ಅನ್ನೋದು ತುಂಬ ಅದ್ಭುತವಾಗಿ ಕೆಲಸನ ಮಾಡುತ್ತೆ, ಆಯ್ತಾ. ಅಂದರೆ ತುಂಬ ದುಡ್ಡು ಖರ್ಚು ಮಾಡಿ ಮಾಡುವಂಥದ್ದು ಏನೂ ಇಲ್ಲ, ಸರಿನಾ. ಒಂದು ಬಟ್ಲು ಅಡಿಕೆ, ಓಕೆನಾ, ಒಂದು ಬಟ್ಲು ಅಡಿಕೆನ ಯೂಸ್ ಮಾಡಿಕೊಂಡು ಹಾಗೇನೆ ಐದು ಏಲಕ್ಕಿನ ಯೂಸ್ ಮಾಡಿಕೊಂಡು ಮಾಡುವಂಥ ಚಿಕ್ಕ ತಂತ್ರ ಆಗಿರುತ್ತೆ ಇದು, ಸರಿನಾ. ಸೊ ಅದು ಯಾವ ರೀತಿ ಮಾಡೋದು ಹೇಗೆ ಅಂತ ನಾನು ನಿಮಗೆ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನಿಮಗೆ ಗೊತ್ತಲ್ಲ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ದಿರೋರು ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಈ ವಿಡಿಯೋ ನಿಮಗೆ ಉಪಯುಕ್ತ ಅಂತ ಅನ್ಸಿದ್ರೆ ದಯವಿಟ್ಟು ಒಂದು ಲೈಕ್ ಕೊಡೋದನ್ನ ಮರಿಬೇಡಿ ಅಂತ ಹೇಳ್ತಾ ಬನ್ನಿ, ತಡ ಮಾಡದೆ ವಿಡಿಯೋನ ಸ್ಟಾರ್ಟ್ ಮಾಡ್ಕೊಳ್ತೀನಿ. ಗೈಸ್, ಏನಪ್ಪಾ ಅಂತಂದ್ರೆ ನಿನ್ನೆ ಶುಕ್ರವಾರ Amavase ಇತ್ತು ಅಲ್ವಾ. ಸೊ ಶುಕ್ರವಾರ, ಮಂಗಳವಾರ, ಗುರುವಾರ Amavase ಏನಾದರೂ ಬಂದರೆ ತುಂಬಾನೇ ಒಳ್ಳೇದು ಗೈಸ್. ಯಾಕಂದರೆ ಮಾತೆ ಮಹಾಲಕ್ಷ್ಮಿ ವಾರ ಅಲ್ವಾ. ಸೊ ಹಾಗಾಗಿ ಒಂದು ಎನರ್ಜಿ ಅನ್ನೋದು ಜಾಸ್ತಿ ಇರುತ್ತೆ. ಅಂದರೆ ಒಂದು ಪಾಸಿಟಿವಿಟಿ, ಒಂದು ಪಾಸಿಟಿವ್ ಎನರ್ಜಿ ಅನ್ನೋದು ಶುಕ್ರವಾರ ಏನಾದರೂ Amavase ಬಂದರೆ ಲಕ್ಷ್ಮೀ ತಾಯಿ ವಾರ ಆಗಿರೋದ್ರಿಂದ ಒಂದು ಎನರ್ಜಿ ಅನ್ನೋದು ಜಾಸ್ತಿ ಇರುತ್ತೆ. ಸೊ ನಿನ್ನೆ ಶುಕ್ರವಾರ, ಇವತ್ತು ಶನಿವಾರ ಅಲ್ವಾ. ಸೊ ಇವತ್ತು ನೀವು ಒಂದು ಚಿಕ್ಕ ತಂತ್ರನ ಮಾಡ್ಕೊಳ್ಬೇಕಾಗುತ್ತೆ. ಅದಕ್ಕಿಂತ ಮುಂಚೆ ಇನ್ನೊಂದು ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೀನಿ ಗೈಸ್. ಎಲ್ಲಿ ಸ್ವಚ್ಛತೆ ಅನ್ನೋದು ಇರುತ್ತೋ, ಎಲ್ಲಿ ನಿಮಗೆ ದೊಡ್ಡವ್ರಿಗೆ ಗೌರವ ಕೊಡೋದಿರುತ್ತೋ, ಈಗ ನಾವು ದೊಡ್ಡವ್ರಿಗೆ ಗೌರವ ಕೊಡಬೇಕು ಆಯಿತಾ, ಸುಮ್ಮನೆ ಕೆಟ್ಟ ಕೆಲಸಗಳನ್ನ ಮಾಡಬಾರ್ದು. ನಾವು ಯಾವಾಗಲೂ ಕೂಡ ಒಳ್ಳೇದನ್ನೇ ಬಯಸ್ಬೇಕು, ಒಳ್ಳೆ ಕೆಲಸಗಳನ್ನೇ ಮಾಡಬೇಕು. ಇನ್ನೊಬ್ರನ್ನ ನೋಡಿಕೊಂಡು ಹೊಟ್ಟೆ ಉರಿ ಪಟ್ಕೊಳ್ಳೋದಾಗಿರ್ಬಹುದು, ಈ ಥರ ಎಲ್ಲ ಮಾಡಿದ್ರೆ ಲಕ್ಷ್ಮೀದೇವಿ ಖಂಡಿತವಾಗ್ಲೂ ನಿಮ್ಮ ಮನೆಯಲ್ಲಿ ನೆಲೆಸೋದಿಲ್ಲ. ಲಕ್ಷ್ಮೀದೇವಿ ನಿಮ್ಮ ಮನೆಯಲ್ಲಿ ನೆಲೆಸ್ಬೇಕು ಅಂತಂದರೆ ಹಿರಿಯರಿಗೆ ಗೌರವನ ಕೊಡಬೇಕು, ಎಲ್ಲರಿಗೂ ಕೂಡ ಗೌರವನ ಕೊಡಬೇಕು. ಹಾಗೆಯೇ ಶ್ರದ್ಧಾ ಭಕ್ತಿಯಿಂದ ಒಂದು ನಂಬಿಕೆ ಇಟ್ಟು ಪೂಜೆನ ಮಾಡಬೇಕು. ಮತ್ತು ತುಂಬ ಕೆಟ್ಟ ಕೆಟ್ಟದಾಗೆಲ್ಲ ಮಾತಾಡೋದು, ಮನೇಲಿ ಎಲ್ಲರಿಗೂ ಬೈಯೋದು, ಹೊಡಿಯೋದು, ಈ ಥರ ಎಲ್ಲ ಮಾಡಿದ್ರೆ ನಿಜವಾಗ್ಲೂ ಆ ಮನೆಯಲ್ಲಿ ಲಕ್ಷ್ಮೀದೇವಿ ಅಂತೂ ನಿಜವಾಗ್ಲೂ ನೆಲೆಸೋದಿಲ್ಲ. ಇನ್ನು ಲಕ್ಷ್ಮೀದೇವಿ ಕೋಪಕ್ಕೆ ಏನಾದರೂ ನೀವು ಗುರಿ ಆಗ್ಬಿಟ್ರೆ ನಿಜವಾಗ್ಲೂ ನೀವು ಏ ಎಷ್ಟು ಶ್ರೀಮಂತರಾಗಿ ನೀವು ಎಷ್ಟೇ ದುಡ್ಡು ಇಟ್ಟಿದ್ರು ಕೂಡ ಒಂದು ಕ್ಷಣದಲ್ಲಿ ನೀವು ದುಡ್ಡನ್ನ ಕಳ್ಕೊಬಿಡ್ತೀರಾ, ಓಕೆನಾ. ಸೊ ಅದಕ್ಕೋಸ್ಕರ ಲಕ್ಷ್ಮೀದೇವಿ ಕೋಪಕ್ಕೆ ದಯವಿಟ್ಟು ಗುರಿ ಆಗಕ್ಕೆ ಹೋಗಬೇಡಿ. ಕ್ಲೀನಾಗಿ ಮನೆಯಲ್ಲಿ ಒಂದು ಸ್ವಚ್ಛತೆನ ಕಾಪಾಡ್ಕೊಳ್ಳಿ. ಎಲ್ಲಿ ಸ್ವಚ್ಛತೆ ಇರುತ್ತೋ ಅಲ್ಲಿ ಲಕ್ಷ್ಮೀದೇವಿ ಖಂಡಿತವಾಗ್ಲೂ ನೆಲೆಸಿರ್ತಾಳೆ, ಸರಿನಾ. ಅದ್ರ ಜೊತೆಗೆ ನಾನು ಆಗಲೇ ಹೇಳ್ದಂಗೆ ಹಿರಿಯರಿಗೆ ಗೌರವ ಕೊಡಿ. ಮನೆಯಲ್ಲಿ ಯಾರಿಗೂ ಕೂಡ ಹೊಡೆಯೋದು ಬಡಿಯೋದು ಇಲ್ಲ ಅಂತಂದರೆ ಸುಮ್ಮನೆ ಕೆಟ್ಟ ಕೆಟ್ಟದಾಗಿ ಬೈಯೋದು ಈ ಥರ ಎಲ್ಲ ದಯವಿಟ್ಟು ಮಾಡೋಕೆ ಹೋಗ್ಬೇಡಿ. ಹಾಗೇನೆ ಗೈಸ್ ಇನ್ನೊಂದೇನಪ್ಪ ಅಂತಂದರೆ ಈ ಕಾಯಿನ್ಸ್ಗಳು ಬರುತ್ತೆ ಅಲ್ವಾ, ಈಗ ಒಬ್ಬೊಬ್ರು ಏನು ಮಾಡ್ತಾರೆ ಅಂದರೆ ದುಡ್ಡನ್ನ ತೊಗೊಂಡು ಬಂದು, ದುಡ್ಡಾಗಿರ್ಬಹುದು, ನೋಟ್ಗಳಾಗಿರ್ಬಹುದು, ಇಲ್ಲ ಅಂತಂದರೆ ಕಾಯಿನ್ಸ್ಗಳಾಗಿರ್ಬಹುದು, ಎಲ್ಲಾನು ತೊಗೊಂಡು ಬಂದು ಏನು ಮಾಡ್ತಾರೆ ಅಂದರೆ ಆ ಸ್ಕೆಡಲ್ಲಿ ಇಟ್ಬಿಡೋದು, ಇಲ್ಲ ಎಲ್ಲಂದ್ರೆ ಅಲ್ಲಿ ಸಿಕ್ಕಿದ್ರೆ ಇಟ್ಬಿಡೋದು, ಆ ಥರ ಎಲ್ಲ ಮಾಡ್ತೀರಾ ಅಲ್ವಾ. ದಯವಿಟ್ಟು ಆ ಥರ ಮಾಡೋಕೆ ಹೋಗ್ಬೇಡಿ. ಕೆಲವೊಬ್ರು ಏನು ಮಾಡ್ತಾರೆ ಅಂದರೆ ಎಲ್ಲೋ ಒಂದು ಮೂಲೆಯಲ್ಲಿ ಕಾಯಿನ್ನ ಬೀಳಿಸ್ಬಿಡ್ತಾರೆ, ಅದನ್ನು ಎತ್ಕೊಳ್ಳೋಕ್ಕೂ ಅವ್ರಿಗೆ ಏನೋ ಒಂಥರ ಎತ್ಕೊಳ್ಳೋಕೆ ಆಗೋದಿಲ್ಲ, ಅಯ್ಯೋ ಅಲ್ಲೇ ಬಿದ್ದಿರ್ಲಿ ಬಿಡು ಕಾಯಿನ್ ತಾನೇ ಏನಾಗ್ಬಿಡುತ್ತೆ, ಈ ಥರ ಎಲ್ಲ ದಯವಿಟ್ಟು ಮಾಡೋಕೆ ಹೋಗ್ಬೇಡಿ. ಯಾಕಂದರೆ ಲಕ್ಷ್ಮೀ ದೇವಿಗೆ ಕಾಯಿನ್ ಅಂದರೆ ತುಂಬಾನೇ ಪ್ರಿಯವಾದದ್ದು ಕಾಯಿನ್ಸ್ಗಳು, ಓಕೆನಾ. ಸೊ ಹಾಗಾಗಿ ಒಂದು ರೂಪಾಯಿ ಕೂಡ ನಮಗೆ ಇಂಪಾರ್ಟೆಂಟೇ ಅಲ್ವಾ. ಸೊ ಹಾಗಾಗಿ ಎಲ್ಲಂದ್ರೆ ಅಲ್ಲಿ ಬಿಸಾಕೋದು ಆ ಥರ ಎಲ್ಲ ಮಾಡೋಕೆ ಹೋಗ್ಬೇಡಿ. ಹಾಸಿಗೆ ಅಡಿಲೆಲ್ಲ ಮಾ ಇಡೋದೆಲ್ಲ ಬಿಟ್ಟು ನೀವು ನಿಮ್ಮ ಕ್ಯಾಶ್ ಬಾಕ್ಸ್ ಎಲ್ಲಿರುತ್ತೋ ಅಲ್ಲಿ ಒಂದೇ ಕಡೆ ನೀವು ದುಡ್ಡನ್ನ ಆಗಿರಬಹುದು, ಹಾಗೆಯೇ ಕಾಯಿನ್ಸ್ಗಳಾಗಿರಬಹುದು ಇಡೋದ್ರಿಂದ ತುಂಬಾನೇ ಒಳ್ಳೆಯದು. ಅದ್ರ ಜೊತೆಗೆ ಗಾಯ್ಸ್ ಏನಪ್ಪ ಅಂತಂದರೆ ಇದು ಬರುತ್ತೆ ನೋಡಿ, ಗಂಧದ ಎಣ್ಣೆ ಆಗಿರಬಹುದು, ಇಲ್ಲಾಂದರೆ ರೋಸ್ ವಾಟರ್ ಆಗಿರಬಹುದು, ಅದನ್ನು ಸ್ವಲ್ಪ ಆ ಕಾಯಿನ್ಸ್ ಮೇಲೆ, ಅಂದರೆ ನೀವು ದುಡ್ಡು ಎಲ್ಲಿ ಇಡ್ತೀರಾ ಆ ಕಾಯಿನ್ಸ್ ಡಬ್ಬ ಮೇಲೆ ಆಗಿರಬಹುದು, ಕಾಯಿನ್ಸ್ ಮೇಲೆ ಆಗಿರಬಹುದು, ಸ್ವಲ್ಪ ಅದನ್ನು ಪ್ರೋಕ್ಷಣೆ ಮಾಡಿ. ಯಾಕಂದರೆ ಸುಗಂಧ ದ್ರವ್ಯಗಳು ಎಲ್ಲಿ ಇರುತ್ತೋ, ಎಲ್ಲಿ ಕಾಯಿನ್ಸ್ಗಳಾಗಿರಬಹುದು, ದುಡ್ಡುಗಳಾಗಿರಬಹುದು, ಘಮ ಘಮ ಅಂತ ಸ್ಮೆಲ್ ಬರ್ತಾ ಇರುತ್ತೋ ಅಲ್ಲಿ ಲಕ್ಷ್ಮೀದೇವಿ ಖಂಡಿತವಾಗ್ಲೂ ಬಂದೇ ಬರ್ತಾಳೆ, ಸರಿನಾ. ಸೊ ಹಾಗಾಗಿ ಆದಷ್ಟು ಮನೇನ ಕ್ಲೀನಾಗಿ ಸ್ವಚ್ಛವಾಗಿ ಇಟ್ಕೊಳ್ಳಿ, ಇಲ್ಲಾಂದ್ರೆ ಅಲ್ಲಿ ಬಿಸಾಕ್ಬೇಡಿ. ದುಡ್ಡು ಕಾಸು ಅಷ್ಟೇ, ಇಲ್ಲಾಂದ್ರೆ ಅಲ್ಲಿ ಬಿಸಾಕ್ಬೇಡಿ. ಮನೇಲೂ ಅಷ್ಟೇ ಯಾವ್ಯಾವ ವಸ್ತುಗಳು ಎಲ್ಲೆಲ್ಲಿ ಇರಬೇಕೋ ಅಲ್ಲಲ್ಲೇ ಇಟ್ಕೊಂಡು ಕ್ಲೀನಾಗಿ ಮನೆಯನ್ನೆಲ್ಲ ಕ್ಲೀನಾಗಿ ಒರೆಸ್ಕೊಂಡು, ಈ ಅಂದರೆ ವಾರಗಳಾಗಿರಬಹುದು, ಒಂದು ಸ್ವಲ್ಪ ಚಿಟಿಕೆ ಅರಿಶಿನ ಮತ್ತು ಸ್ವಲ್ಪ ಕಲ್ಲುಪ್ಪನ್ನ ಹಾಕಿ ಮನೇನ ಒರೆಸ್ಕೊಳ್ಳಿ. ಒಂದು ನೆಗೆಟಿವಿಟಿ ಅನ್ನೋದನ್ನ ಹೊರ್ಗಡೆ ಹಾಕಿ ಮನೆಯಿಂದ, ಸರಿನಾ. ಈ ಥರ ಪೂಜೆ ಪುರಸ್ಕಾರಗಳನ್ನ ಮಾಡ್ಕೊಳ್ಳಿ. ಇದ್ರ ಜೊತೆಗೆ ಅವಾಗವಾಗ ದೇವಸ್ಥಾನಕ್ಕೆ ಹೋಗೋದ ಹೋಗೋದಾಗಿರ್ಬಹುದು, ದೇವಸ್ಥಾನದಲ್ಲಿ ತೀರ್ಥ ಎಲ್ಲ ಸಿಗುತ್ತಲ್ವ, ಆ ತೀರ್ಥನ ತೊಗೊಂಡು ಬಂದು ಮನೆಗೆ ಎರ್ಸೋದಾಗಿರ್ಬಹುದು, ದೇವ್ರಿಗೋಗಿ ಪೂಜೆ ಮಾಡಿಸೋದಾಗಿರ್ಬೋದು, ಈ ಥರ ಎಲ್ಲ ನೀವು ಮಾಡ್ಕೊಂಡು ಹೋದ್ರೆ ಗಾಯ್ಸ್ ನಿಜವಾಗ್ಲೂ ನಿಮ್ಮ ಮನೆಯಲ್ಲಿ ನಿಮ್ಗೆ ಯಾವುದೇ ಒಂದು ಕೆಟ್ಟದೇನಾದರೂ ನಿಮಗೆ ಬರ್ತಾ ಇದೆ ಅಂತಂದ್ರೂ ಕೂಡ ಅದರಿಂದ ನೀವು ಪಾರಾಗ್ತೀರಾ. ಸೊ ಹಾಗಾಗಿ ಈ ರೀತಿ ನಿಯಮಗಳನ್ನ ನೀವು ಪಾಲಿಸಬೇಕಾಗತ್ತೆ, ಸರಿನಾ. ಹಾಗೇನೆ ಗೈಸ್ ಇನ್ನೊಂದೇನಂತಂದ್ರೆ ಯಾವ ರೀತಿ ಈ ತಂತ್ರನ ಮಾಡ್ಕೊಳ್ಳೋದು ಅಂತ ಹೇಳ್ತೀನಿ. ಈ ತಂತ್ರನ ಆಗಿರಬಹುದು, ಇಲ್ಲ ಯಾವುದೇ ಒಂದು ಪರಿಹಾರಗಳು ತಂತ್ರಗಳಾಗಿರಬಹುದು, ಅದನ್ನ ನೀವು ಒಂದು ನಂಬಿಕೆ ಇಟ್ಟು ಶ್ರದ್ಧಾ ಭಕ್ತಿಯಿಂದ ಮಾಡಿದ್ರೆ ನಿಜವಾಗ್ಲೂ ಅದಕ್ಕೆ ಫಲ ಅನ್ನೋದು ಸಿಕ್ಕೇ ಸಿಗುತ್ತೆ, ಸರಿನಾ. ಓಕೆ ಬನ್ನಿ, ಅದು ಯಾವ ರೀತಿ ಮಾಡ್ಕೊಳ್ಳೋದು ಅಂತ ಹೇಳ್ತೀನಿ. ಒಂದು ಕೆಂಪು ಬಟ್ಟೆನ ನೀವು ತಗೊಳ್ಬೇಕಾಗತ್ತೆ, ಸರಿನಾ. ಈ ತಂತ್ರ ಮಾಡಲಿಕ್ಕೆ ಇವತ್ತು ಸಂಜೆ ಒಳಗಡೆ ಮೀನ್ಸ್ ಅಂತಂದ್ರೆ ಒಂದು ಹತ್ತು ಗಂಟೆಯಿಂದ ರಾತ್ರಿ ಹನ್ನೆರಡು ಗಂಟೆ ಒಳಗಡೆ, ಸರಿನಾ. ಸಂಜೆ ಮೇಲಿಂದ ನೀವು ಮಾಡ್ಬೋದು, ಆದ್ರೆ ಎಲ್ಲರೂ ಮಲ್ಕೊಂಡ್ಮೇಲೆ ಈ ತಂತ್ರ ಮಾಡಿದ್ರೆ ತುಂಬಾನೇ ಒಳ್ಳೇದಾಗತ್ತೆ, ಸರಿನಾ. ಒಂದು ಹತ್ತು ಗಂಟೆ ಮೇಲಾದ್ರೆ ಎಲ್ಲರೂ ಕೂಡ ಮಲ್ಕೊಬಿಡ್ತಾರೆ ಅಲ್ವಾ. ಸೊ ಹತ್ತು ಗಂಟೆ ಮೇಲೆ ಮಾಡಿ ಹನ್ನೆರಡು ಗಂಟೆ ಒಳಗಡೆ ನೀವು ಇದನ್ನ ತಂತ್ರನ ಮಾಡ್ಕೊಳ್ಬೇಕಾಗತ್ತೆ, ಸರಿನಾ.
ಒಂದು ಕೆಂಪು ಬಟ್ಟೆನ ತಗೊಳ್ಳಿ. ಕೆಂಪು ಬಟ್ಟೆನ ತಗೊಂಡು ಒಂದೇ ಒಂದು ಬಟ್ಲು ಅಡಿಕೆನ ನೀವು ತಗೊಳ್ಬೇಕಾಗತ್ತೆ. ಈ ಬಟ್ಲು ಅಡಿಕೆ ಅನ್ನೋದು ಲಕ್ಷ್ಮೀ ದೇವಿಗೆ ತುಂಬಾನೇ ಪ್ರಿಯವಾದದ್ದು ಗೈಸ್, ಆಯ್ತಾ? ಅಂತಂದ್ರೆ ಏನಪ್ಪಾ ಅಂತಂದ್ರೆ ಇದರಲ್ಲಿ ಇದು ಇದನ್ನ ನೀವು ಯೂಸ್ ಮಾಡೋದ್ರಿಂದ ಧನ ಪ್ರಾಪ್ತಿ, ಹಣ ಅನ್ನೋದು ವೃದ್ಧಿ ಆಗುತ್ತೆ, ಧನ ಪ್ರಾಪ್ತಿ ಆಗುತ್ತೆ. ಹಾಗಾಗಿ ಒಂದೇ ಒಂದು ಬಟ್ಲಡಿಕೆನ ನೀವು ತಗೊಳ್ಬೇಕಾಗತ್ತೆ, ಸರಿನಾ? ಅದ್ರ ಜೊತೆಗೆ ನೀವು ಐದು ಏಲಕ್ಕಿನ ನೀವು ತಗೊಳ್ಬೇಕು. ಐದು ಏಲಕ್ಕಿನ ಕ್ಲೀನಾಗಿ ಅದು ಗ್ರೀನ್ ಕಲರ್ ಇರೋದು ನೋಡ್ಕೊಂಡು ತಗೊಳ್ಳಿ, ಸ್ವಲ್ಪನೂ ಒಡೆದಿರಬಾರ್ದದು. ಆ ಥರ ಒಂದು ಏಲಕ್ಕಿನ ಐದು ಏಲಕ್ಕಿನ ತಗೊಂಡು ಒಂದು ಬಟ್ಲೆ ಅಡಿಕೆನ ನೀವು ತಗೊಂಡು ಇದ್ರೊಳಗಡೆ ಅಂದ್ರೆ ಕೆಂಪು ಬಟ್ಟೆ ಒಳಗಡೆ ಅದನ್ನ ಹಾಕ್ಬಿಟ್ಟು ಅದ್ರ ಜೊತೆಗೆ ಒನ್ ರುಪಿ ಕಾಯಿನ್ನ ನೀವು ಹಾಕೊಳ್ಬೇಕಾಗತ್ತೆ, ಸರಿನಾ? ಹಾಕೊಂಡು ಅದನ್ನ ಒಂದು ಚಿಕ್ಕ ಗಂಟಾಗಿ ನೀವು ಕಟ್ಕೊಳ್ಳಿ. ಕಟ್ಕೊಂಡು ನೀವು ಆ, ಸಂಕಲ್ಪನ ಮಾಡ್ಕೋಬೇಕು. ಅಂದ್ರೆ ದೇವಿ ಮುಂದೆ, ಅಂದ್ರೆ ದೇವ್ರ ಮನೆಗೆ ಹೋಗಿ ಲಕ್ಷ್ಮೀ ದೇವಿ ಫೋಟೋ ಮುಂದೆ ಕುತ್ಕೊಂಡು ಒಂದು ಸಂಕಲ್ಪನ ಮಾಡ್ಕೊಳ್ಳಿ. ನಮ್ಮ ಮನೆಯಲ್ಲಿ ಇರುವಂಥ ಕಷ್ಟಗಳೆಲ್ಲ ನಿವಾರಣೆ ಮಾಡು ತಾಯಿ, ಇದನ್ನ ನಾನು ನಮ್ಮ ಮನೆ ಮನೆಯಲ್ಲಿ ಹಣ ಅಭಿವೃದ್ಧಿ ಆಗ್ಲಿಕ್ಕೆ, ಹಣ ವೃದ್ಧಿ ಆಗ್ಲಿಕ್ಕೆ ಈ ತಂತ್ರನ ನಾನು ಮಾಡ್ಕೊಳ್ತಾ ಇದ್ದೀನಿ. ನಮ್ಮ ಮನೆಯಲ್ಲಿ ಹಣದ ಸಮಸ್ಯೆ ಜಾಸ್ತಿ ಇದೆ, ಸಾಲ ಬಾಲ್ ಬಾಧೆಯಿಂದ ನಾನು ನರಳ್ತಾ ಇದ್ದೀನಿ. ಸೊ ಹಾಗಾಗಿ ನಿಮ್ಗೆ ಏನು ಪ್ರಾಬ್ಲಮ್ಸ್ ಇದೆ ಅದನ್ನ ಕೇಳ್ಕೊಂಡು ನೀವು ಆ ಗಂಟನ್ನ ಕೈಯಲ್ಲಿ ಇಟ್ಕೊಂಡು ಸಂಕಲ್ಪನ ಮಾಡ್ಕೊಳ್ಳಿ. ಸಂಕಲ್ಪನ ಮಾಡಿಕೊಂಡು ದೇವಿ ಮುಂದೆ ಅದನ್ನ ಕೇಳ್ಕೊಂಡು ಅದನ್ನ ತಗೊಂಡೋಗ್ಬಿಟ್ಟು ನೀವು ನಿಮ್ಮ ಬೀರುನಲ್ಲಿ, ಅಂದ್ರೆ ನಿಮ್ಮ ಕ್ಯಾಶ್ ಬಾಕ್ಸ್ ಎಲ್ಲಿಡ್ತೀರಾ ಅಲ್ಲಿ ಅದನ್ನ ಇಟ್ ಇಡಬೇಕಾಗತ್ತೆ, ಸರಿನಾ? ಇದನ್ನ ಎಷ್ಟು ದಿನಕ್ಕೆ ಚೇಂಜ್ ಮಾಡ್ಬೇಕು ಮೇಡಮ್ ಅಂತ ನೀವು ಕೇಳ್ಬೋದು. ಇದನ್ನ ನೆಕ್ಸ್ಟ್ ಅಮಾವಾಸ್ಯೆಗೆ ಬೇಕಾದ್ರೂ ಮಾಡ್ಕೊಳ್ಬಹುದು, ಇಲ್ಲ ಅಂತ ಅಂದ್ರೆ ಒಂದು ಮೂರು ತಿಂಗಳು ಬೇಕಾದ್ರೆ ನೀವು ಅದನ್ನ ಇಟ್ಕೋಬಹುದು, ಏನು ತೊಂದರೆ ಆಗೋದಿಲ್ಲ. ಸೊ ನೀವು ಅದನ್ನ ಅಂದ್ರೆ ಕ್ಯಾಶ್ ಬಾಕ್ಸಲ್ಲಿ ನೀವು ಇಟ್ಕೊಳ್ಬೇಕಾಗತ್ತೆ, ಸರಿನಾ? ಈ ರೀತಿ ನೀವು ಇಟ್ಕೊಳ್ಳೋದ್ರಿಂದ ತುಂಬಾನೇ ಒಳ್ಳೇದಾಗುತ್ತೆ. ಮನೆಯಲ್ಲಿ ಒಂದು ಹಣ ಅನ್ನೋದು ವೃದ್ಧಿ ಆಗುತ್ತೆ, ಮನೆ ಏಳಿಗೆ ಆಗುತ್ತೆ, ಯಶಸ್ಸಿನ ನಿಜವಾಗ್ಲೂ ನೀವು ಕಂಡೇ ಕಾಣ್ತೀರಾ, ಓಕೆನಾ? ಈ ರೀತಿ ನೀವು ತಂತ್ರಗಳನ್ನ ಮನೆಯಲ್ಲಿ ಮಾಡ್ಕೊಳ್ಬೇಕಾಗತ್ತೆ, ಸರಿನಾ? ಈ ರೀತಿ ಮಾಡ್ಕೊಳ್ಳೋದ್ರಿಂದ ನಿಮ್ಮ ಮನೆಯಲ್ಲಿ ಒಂದು ದಾರಿದ್ರ್ಯ ಅನ್ನೋದು ಹೋಗಿ ಒಂದು ಹಣ ಅನ್ನೋದು ವೃದ್ಧಿ ಆಗ್ತಾ ಹೋಗುತ್ತೆ, ಹಣ ಅನ್ನೋದು ದುಪ್ಪಟ್ಟಾಗ್ತಾ ಹೋಗುತ್ತೆ. ಹಾಗೇನೆ ಒಂದು ಆರೋಗ್ಯ ಸಮಸ್ಯೆ ಇದ್ರೂ ಕೂಡ ಅದಕ್ಕೆ ನಿವಾರಣೆ ಆಗೇ ಆಗುತ್ತೆ, ಓಕೆನಾ? ಯಾರಿಗೂ ಗೊತ್ತಾಗದೇ ಇರೋ ಥರ ಸೀಕ್ರೆಟ್ ಆಗಿ ನೀವು ಈ ಪರಿಹಾರನ ಹತ್ತು ಗಂಟೆ ಮೇಲೆ ಹನ್ನೆರಡು ಗಂಟೆ ಒಳಗಡೆ, ಅಂದರೆ ಎಲ್ಲರೂ ಮಲ್ಕೊಂಡ್ಮೇಲೆ ಈ ಪರಿಹಾರನ ಮಾಡ್ಕೊಂಡ್ರೆ ತುಂಬಾನೇ ಒಳ್ಳೇದಾಗುತ್ತೆ, ಓಕೆನಾ ಗೈಸ್? ಇದೇ ರೀತಿ ನಾನು ಹಲವಾರು ವೀಡಿಯೋಸ್ನ ಹಾಕಿದ್ದೀನಿ. ಕೆಲವೊಂದು ಅಂತಂದರೆ ಈ ತಂತ್ರಗಳನ್ನ ಮಾಡಿದ ತಕ್ಷಣ ನಿಮ್ಗೆ ನಮಗೆಲ್ಲ ಒಳ್ಳೇದಾಗ್ಬಿಡುತ್ತಾ ಈ ರೀತಿ ಮನೋಭಾವನ ಇಟ್ಕೊಂಡು ನೀವು ದಯವಿಟ್ಟು ಮಾಡೋಕ್ಕೆ ಹೋಗ್ಬೇಡಿ. ಒಂದು ನಂಬಿಕೆ ಇಟ್ಟು ಶ್ರದ್ಧಾ ಭಕ್ತಿಯಿಂದ ನೀವು ಇದನ್ನ ಮಾಡಬೇಕಾಗತ್ತೆ. ಈ ತಂತ್ರಗಳನ್ನ ಮಾಡ್ಕೊಂಡೋಗಿ ನಿಜವಾಗ್ಲೂ ನೋಡಿಬೇಕಾದ್ರೆ, ಯಾಕಂದರೆ ನನಗೂ ಕೂಡ ಈ ರೀತಿ ಪರಿಹಾರಗಳು ತಂತ್ರಗಳನ್ನ ಮಾಡ್ಕೊಂಡ್ಮೇಲೆ ನನಗೆ ಸ್ವಲ್ಪ ನನ್ನ ಸಮಸ್ಯೆಗಳು ಕೂಡ ನಿವಾರಣೆ ಆಯಿತು, ಮನೆಯಲ್ಲೂ ಕೂಡ ನಮಗೆ ತುಂಬಾ ಒಳ್ಳೆಯದಾಯಿತು. ಸೊ ಹಾಗಾಗಿ ನನ್ನ ಚಾನಲ್ನಲ್ಲಿ ಬಂದು ಗಾಯ್ಸ್ ಏನಂದರೆ, ನಾನು ಅದನ್ನು ತಿಳ್ಕೊಂಡು ಒಂದ್ಸಲ ನಾನೊಂದ್ಸಲ ಎಕ್ಸ್ಪೆರಿಮೆಂಟ್ ಮಾಡಿ ಆಮೇಲೆ ನಾನು ನಿಮಗೆ ಅಂದರೆ ವಿಡಿಯೋ ಮಾಡಿ ಹಾಕೋದು, ಆಯಿತಾ? ಸುಮ್ಮ ಸುಮ್ಮನೆ ಅವ್ರು ಹೇಳಿದ್ರು ಇವ್ರು ಹೇಳಿದ್ರು ಅಂತ ಹಾಕಲ್ಲ, ಯಾಕಂದರೆ ನೀವು ನನ್ನ ಬೈಕೊಳ್ಬಾರ್ದು ಅಲ್ವಾ? ಈಗ ಈ ಪರಿಹಾರನ ಮಾಡ್ಕೊಳ್ತೀರಾ, ನಿಮ್ಗೆ ಒಳ್ಳೇದಾಗಲಿಲ್ಲ ಅಂದರೆ ನನ್ನ ಬೈಕೊಳ್ಬಾರ್ದು. ಸೊ ಹಾಗಾಗಿ ಒಂದ್ಸಲ ನಾನು ಎಕ್ಸ್ಪೆರಿಮೆಂಟ್ ಮಾಡಿ ನನಗೆ ಸಕ್ಸಸ್ ಆಯಿತು ಅಂದರೆ ಮಾತ್ರ ನಾನು ನಿಮಗೆ ಶೇರ್ ಮಾಡೋದು, ಸರಿನಾ? ಓಕೆ, ಇದೇ ರೀತಿ ಹಲವಾರು ವೀಡಿಯೋಸ್ನ ಹಾಕಿದ್ದೀನಿ, ಅದೆಲ್ಲದರಲ್ಲೂ ಲಿಂಕನ್ನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ಒಮ್ಮೆ ಚೆಕ್ ಮಾಡ್ಕೊಳ್ಳಿ.
ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ರೆ, ಅಂದರೆ ಹೊಸೊಬ್ರು ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಂಡ್ರಾ? ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರಿಗೆ ನನ್ನ ಧನ್ಯವಾದಗಳನ್ನ ತಿಳಿಸ್ತೀನಿ. ಹಾಗೆಯೇ ಆದಷ್ಟು ಶೇರ್ ಮಾಡಿ. ಈ ವಿಡಿಯೋ ನಿಮಗೆ ಉಪಯುಕ್ತ ಅಂತ ಅನಿಸಿದ್ರೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. Bye bye, see you, take care.